ಸಂಭವಿಸಿದ ಸ್ಫೋಟದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದು ಈ ಕ್ಷಣದ ಅತಿ ದೊಡ್ಡ ಸುದ್ದಿ. ತುಮಕೂರಿನಲ್ಲಿ ಒಬ್ಬನನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ತುಮಕೂರಿನಲ್ಲಿ ಮುಜಾಹಿದೀನ್ ಅನ್ನುವ ವ್ಯಕ್ತಿಯನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ಅಲ್ಲಿಗೆ ದೆಹಲಿಯಲ್ಲಿ ಸಂಭವಿಸಿದ ಸ್ಫೋಟಕ್ಕೂ ಇಲ್ಲಿಗೂ ಏನಾದರೂ ಲಿಂಕ್ ಇದೆಯಾ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕೋದಕ್ಕೆ ಈಗ ಪೊಲೀಸರು ಮುಂದಾಗಿದ್ದಾರೆ. ದೆಹಲಿ ಬ್ಲಾಸ್ಟ್ಗೆ ಸಂಬಂಧಪಟ್ಟಂತಹ ಬಹುದೊಡ್ಡ ಅಪ್ಡೇಟ್ ಇದು. ಕೇಸ್ಗೆ ಸಂಬಂಧಪಟ್ಟಂತೆ ತುಮಕೂರಲ್ಲಿ ವ್ಯಕ್ತಿಯೊಬ್ಬನ ವಿಚಾರಣೆ ನಡೀತಾ ಇದೆ. ಪಿಎಚ್ ಕಾಲೋನಿ ನಿವಾಸಿ ಮುಜಾಹಿದ್ದೀನ್ ವಿಚಾರಣೆ ನಡೀತಾ ಇದೆ. ಕಾರ್ ಬಾಂಬ್ ಬ್ಲಾಸ್ಟ್ ನಡೆದ ಮರುದಿನವೇ ವಿಚಾರಣೆ ನಡೆದಿದೆ. ಎಎಸ್ಪಿ ಪುರುಷೋತ್ತಮ್ ಅವರಿಂದ ತೀವ್ರ ವಿಚಾರಣೆ ನಡೆದಿರೋದು. ದೆಹಲಿ ಬ್ಲಾಸ್ಟ್ಗೆ ಸಂಬಂಧಪಟ್ಟಂತೆ ಈಗ ತುಮಕೂರಿನಲ್ಲಿರುವಂತಹ ಒಬ್ಬ ವ್ಯಕ್ತಿಯನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ಆ ವ್ಯಕ್ತಿಯ ಹೆಸರು ಮುಜಾಹಿದ್ದೀನ್ ಅನ್ನೋದು ಗೊತ್ತಾಗ್ತಾ ಇದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ತುಮಕೂರು ಪ್ರತಿನಿಧಿ ಜಗದೀಶ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಜಗದೀಶ್, ಇದು ಈ ಕ್ಷಣದ ಅತಿ ದೊಡ್ಡ ಅಪ್ಡೇಟ್ ಇದು. ಜಗದೀಶ್, ಮುಜಾಹಿದ್ದೀನ್ ಯಾರು, ಯಾವ ಕಾರಣಕ್ಕೋಸ್ಕರ ಆತನ ವಿಚಾರಣೆ ನಡೀತಾ ಇದೆ, ಏನಿದೆ ಅಪ್ಡೇಟ್?
Nagendra Babu, Delhi car bomb ಸ್ಫೋಟ ಪ್ರಕರಣ ಬೆನ್ನಲ್ಲೇ ಈಗ ತುಮಕೂರಿನಲ್ಲಿ ಓರ್ವ ವ್ಯಕ್ತಿಯನ್ನು ಕೂಡ ವಿಚಾರಣೆ ಕೂಡ ಮಾಡಿರ್ತಕ್ಕಂಥದ್ದು. ಅಂದ್ರೆ ತುಮಕೂರು ನಗರದ PH colony ನಿವಾಸಿಯಾಗಿದ್ದಂತ ಮುಜಾಹಿದ್ದೀನ್ ಎಂಬಾತನನ್ನ ಈಗ ಪೊಲೀಸರು ವಿಚಾರಣೆಯನ್ನು ಕೂಡ ನಡೆಸಿರ್ತಕ್ಕಂಥದ್ದು. ಅಂದ್ರೆ ದೆಹಲಿಯಲ್ಲೇ ಬ್ಲಾಸ್ಟ್ ಆದ ಮರುದಿನವೇ ಈತನನ್ನ ಪೊಲೀಸರು ಸುಮಾರು 2 ಗಂಟೆಗಳ ಕಾಲ ಸತತವಾಗಿ ವಿಚಾರಣೆಯನ್ನು ಕೂಡ ನಡೆಸಿರ್ತಕ್ಕಂಥದ್ದು. ಅಂದ್ರೆ ಈ ಮುಜಾಹಿದ್ದೀನ್ ಏನಿದ್ದಾನೆ, ಈತ ಖಲೀಫತ್ ಉಗ್ರ ಸಂಘಟನೆಯಲ್ಲಿ ಕೂಡ ಗುರುತಿಸಿಕೊಂಡಿದ್ದ. ಈತ ಸಂಘಟನೆ ಮುಖಂಡರಿಗೆ ತುಮಕೂರಿನಲ್ಲಿ ಸಭೆಯನ್ನ ಮಾಡೋದಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಟ್ಟಿದ್ದ ಅಂತ ಹೇಳಿ ಈ ಪ್ರಕರಣ ಸಂಬಂಧ NIA ಅಧಿಕಾರಿಗಳು ಆತನ ಬಂಧಿಸಿ ತಿಹಾರ್ ಜೈಲಿಗೆ ಕೂಡ ಕಳಿಸಿಕೊಟ್ಟಿದ್ರು. ಬಳಿಕ ಸತತ 6 ವರ್ಷಗಳ ಕಾಲ ಈತ ಶಿಕ್ಷೆಯನ್ನ ದೆಹಲಿಯ ತಿಹಾರ್ ಜೈಲಿನಲ್ಲಿ ಶಿಕ್ಷೆಯನ್ನ ಅನುಭವಿಸಿ ಈತ ವಾಪಸ್ ಕೂಡ ಆಗಿದ್ದ. ಈ ಒಂದು ಹಿನ್ನೆಲೆಯಲ್ಲಿ ಈತನ ಒಂದು ಕೈವಾಡ ಏನಾದ್ರು ಇದೆಯಾ ಅಂತ ಒಂದು ಶಂಕೆಯಲ್ಲಿ ಆತನನ್ನ ಏನೋ ದೆಹಲಿ car bomb blast ಆಯ್ತು, ಆ ಒಂದು ಮರುದಿನವೇ ಈತನನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ಕೂಡ ನಡೆಸಿರ್ತಕ್ಕಂಥದ್ದು. ಈ ಒಂದು ಪೊಲೀಸರ ಒಂದು ವಿಚಾರಣೆಯಲ್ಲಿ ಈತನ ಒಂದು ಪಾತ್ರ ಅಲ್ಲಿ ಏನು ಕೂಡ ಕಣ್ಣು ಬೆಳಕೆ ಬಂದ್ರೆ ಮತ್ತೆ ಈತನ ಒಂದು ಕೈವಾಡ ಸಂಖ್ಯೆ.
ಜಗದೀಶ್, ದೆಹಲಿಯ ಕೆಂಪುಕೋಟೆ ಬಳಿ ಸಂಭವಿಸಿದ ಸ್ಫೋಟದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದು ಈ ಕ್ಷಣದ ಅತಿ ದೊಡ್ಡ ಸುದ್ದಿ. ತುಮಕೂರಿನಲ್ಲಿ ಒಬ್ಬನನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ತುಮಕೂರಿನಲ್ಲಿ ಮುಜಾಹಿದ್ದೀನ್ ಅನ್ನುವ ವ್ಯಕ್ತಿಯನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ಅಲ್ಲಿಗೆ ದೆಹಲಿಯಲ್ಲಿ ಸಂಭವಿಸಿದ ಸ್ಫೋಟಕ್ಕೂ ಇಲ್ಲಿಗೂ ಏನಾದರೂ ಲಿಂಕ್ ಇದೆಯಾ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕೋದಕ್ಕೆ ಈಗ ಪೊಲೀಸರು ಮುಂದಾಗಿದ್ದಾರೆ.
ದೆಹಲಿ ಬ್ಲಾಸ್ಟ್ಗೆ ಸಂಬಂಧಪಟ್ಟಂತಹ ಬಹುದೊಡ್ಡ ಅಪ್ಡೇಟ್ ಇದು. ಕೇಸ್ಗೆ ಸಂಬಂಧಪಟ್ಟಂತೆ ತುಮಕೂರಲ್ಲಿ ವ್ಯಕ್ತಿಯೊಬ್ಬನ ವಿಚಾರಣೆ ನಡೀತಾ ಇದೆ. ಪಿಎಚ್ ಕಾಲೋನಿ ನಿವಾಸಿ ಮುಜಾಹಿದ್ದೀನ್ ವಿಚಾರಣೆ ನಡೀತಾ ಇದೆ. ಕಾರ್ ಬಾಂಬ್ ಬ್ಲಾಸ್ಟ್ ನಡೆದ ಮರುದಿನವೇ ವಿಚಾರಣೆ ನಡೆದಿದೆ. ಎಎಸ್ಪಿ ಪುರುಷೋತ್ತಮ್ ಅವರಿಂದ ತೀವ್ರ ವಿಚಾರಣೆ ನಡೆದಿರೋದು. ದೆಹಲಿ ಬ್ಲಾಸ್ಟ್ಗೆ ಸಂಬಂಧಪಟ್ಟಂತೆ ಈಗ ತುಮಕೂರಿನಲ್ಲಿರುವಂತಹ ಒಬ್ಬ ವ್ಯಕ್ತಿಯನ್ನ ವಿಚಾರಣೆಗೊಳಪಡಿಸಲಾಗಿದೆ. ಆ ವ್ಯಕ್ತಿಯ ಹೆಸರು ಮುಜಾಹಿದ್ದೀನ್ ಅನ್ನೋದು ಗೊತ್ತಾಗ್ತಾ ಇದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ತುಮಕೂರು ಪ್ರತಿನಿಧಿ ಜಗದೀಶ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಜಗದೀಶ್, ಇದು ಈ ಕ್ಷಣದ ಅತಿ ದೊಡ್ಡ ಅಪ್ಡೇಟ್ ಇದು. ಜಗದೀಶ್, ಮುಜಾಹಿದ್ದೀನ್ ಯಾರು, ಯಾವ ಕಾರಣಕ್ಕೋಸ್ಕರ ಆತನ ವಿಚಾರಣೆ ನಡೀತಾ ಇದೆ, ಏನಿದೆ ಅಪ್ಡೇಟ್?
ನಾಗೇಂದ್ರ ಬಾಬು, Delhi car bomb ಸ್ಫೋಟ ಪ್ರಕರಣ ಬೆನ್ನಲ್ಲೇ ಈಗ ತುಮಕೂರಿನಲ್ಲಿ ಓರ್ವ ವ್ಯಕ್ತಿಯನ್ನು ಕೂಡ ವಿಚಾರಣೆ ಕೂಡ ಮಾಡಿರ್ತಕ್ಕಂಥದ್ದು. ಅಂದ್ರೆ ತುಮಕೂರು ನಗರದ PH colony ನಿವಾಸಿಯಾಗಿದ್ದಂತ ಮುಜಾಹಿದ್ದೀನ್ ಎಂಬಾತನನ್ನ ಈಗ ಪೊಲೀಸರು ವಿಚಾರಣೆಯನ್ನು ಕೂಡ ನಡೆಸಿರ್ತಕ್ಕಂಥದ್ದು. ಅಂದ್ರೆ ದೆಹಲಿಯಲ್ಲಿ ಬ್ಲಾಸ್ಟ್ ಆದ ಮರುದಿನವೇ ಈತನನ್ನ ಪೊಲೀಸರು ಸುಮಾರು 2 ಗಂಟೆಗಳ ಕಾಲ ಸತತವಾಗಿ ವಿಚಾರಣೆಯನ್ನು ಕೂಡ ನಡೆಸಿರ್ತಕ್ಕಂಥದ್ದು. ಅಂದ್ರೆ ಈ ಮುಜಾಹಿದ್ದೀನ್ ಏನಿದ್ದಾನೆ, ಈತ ಖಲೀಫತ್ ಉಗ್ರ ಸಂಘಟನೆಯಲ್ಲಿ ಕೂಡ ಗುರುತಿಸಿಕೊಂಡಿದ್ದ. ಈತ ಸಂಘಟನೆ ಮುಖಂಡರಿಗೆ ತುಮಕೂರಿನಲ್ಲಿ ಸಭೆಯನ್ನ ಮಾಡೋದಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಟ್ಟಿದ್ದ ಅಂತ ಹೇಳಿ ಈ ಪ್ರಕರಣ ಸಂಬಂಧ NIA ಅಧಿಕಾರಿಗಳು ಆತನ ಬಂಧಿಸಿ ತಿಹಾರ್ ಜೈಲಿಗೆ ಕೂಡ ಕಳಿಸಿಕೊಟ್ಟಿದ್ರು. ಬಳಿಕ ಸತತ 6 ವರ್ಷಗಳ ಕಾಲ ಈತ ಶಿಕ್ಷೆಯನ್ನ ದೆಹಲಿಯ ತಿಹಾರ್ ಜೈಲಿನಲ್ಲಿ ಶಿಕ್ಷೆಯನ್ನ ಅನುಭವಿಸಿ ಈತ ವಾಪಸ್ ಕೂಡ ಆಗಿದ್ದ. ಈ ಒಂದು ಹಿನ್ನೆಲೆಯಲ್ಲಿ ಈತನ ಒಂದು ಕೈವಾಡ ಏನಾದ್ರು ಇದೆಯಾ ಅಂತ ಒಂದು ಶಂಕೆಯಲ್ಲಿ ಆತನನ್ನ ಏನು Delhi car bomb blast ಆಯ್ತು, ಆ ಒಂದು ಮರುದಿನವೇ ಈತನನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ಕೂಡ ನಡೆಸಿರ್ತಕ್ಕಂಥದ್ದು. ಈ ಒಂದು ಪೊಲೀಸರ ಒಂದು ವಿಚಾರಣೆಯಲ್ಲಿ ಈತನ ಒಂದು ಪಾತ್ರ ಅಲ್ಲಿ ಏನು ಕೂಡ ಕಣ್ಣು ಬೆಳಕೆ ಬಂದ್ರೆ ಮತ್ತೆ ಈತನ ಒಂದು ಕೈವಾಡ ಸಂಖ್ಯೆ.
ಜಗದೀಶ್, ದೆಹಲಿಯ ಕೆಂಪುಕೋಟೆ ಬಳಿ ಸಂಭವಿಸಿದ ಸ್ಫೋಟದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದು ಈ ಕ್ಷಣದ ಅತಿ ದೊಡ್ಡ ಸುದ್ದಿ. ತುಮಕೂರಿನಲ್ಲಿ ಒಬ್ಬನನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ತುಮಕೂರಿನಲ್ಲಿ ಮುಜಾಹಿದ್ದೀನ್ ಅನ್ನುವ ವ್ಯಕ್ತಿಯನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ಅಲ್ಲಿಗೆ ದೆಹಲಿಯಲ್ಲಿ ಸಂಭವಿಸಿದ ಸ್ಫೋಟಕ್ಕೂ ಇಲ್ಲಿಗೂ ಏನಾದ್ರೂ ಲಿಂಕ್ ಇದೆಯಾ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕೋದಕ್ಕೆ ಈಗ ಪೊಲೀಸರು ಮುಂದಾಗಿದ್ದಾರೆ. ದೆಹಲಿ ಬ್ಲಾಸ್ಟ್ಗೆ ಸಂಬಂಧಪಟ್ಟಂತಹ ಬಹುದೊಡ್ಡ ಅಪ್ಡೇಟ್ ಇದು. ಕೇಸ್ಗೆ ಸಂಬಂಧಪಟ್ಟಂತೆ ತುಮಕೂರಲ್ಲಿ ವ್ಯಕ್ತಿಯೊಬ್ಬನ ವಿಚಾರಣೆ ನಡೀತಾ ಇದೆ. ಪಿಎಚ್ ಕಾಲೋನಿ ನಿವಾಸಿ ಮುಜಾಹಿದ್ದೀನ್ ವಿಚಾರಣೆ ನಡೀತಾ ಇದೆ. ಕಾರ್ ಬಾಂಬ್ ಬ್ಲಾಸ್ಟ್ ನಡೆದ ಮರುದಿನವೇ ವಿಚಾರಣೆ ನಡೆದಿದೆ. ಎಎಸ್ಪಿ ಪುರುಷೋತ್ತಮ್ ಅವರಿಂದ ತೀವ್ರ ವಿಚಾರಣೆ ನಡೆದಿರೋದು. ದೆಹಲಿ ಬ್ಲಾಸ್ಟ್ಗೆ ಸಂಬಂಧಪಟ್ಟಂತೆ ಈಗ ತುಮಕೂರಿನಲ್ಲಿರುವಂತಹ ಒಬ್ಬ ವ್ಯಕ್ತಿಯನ್ನ ವಿಚಾರಣೆಗೊಳಪಡಿಸಲಾಗಿದೆ. ಆ ವ್ಯಕ್ತಿಯ ಹೆಸರು ಮುಜಾಹಿದ್ದೀನ್ ಅನ್ನೋದು ಗೊತ್ತಾಗ್ತಾ ಇದೆ.
ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ತುಮಕೂರು ಪ್ರತಿನಿಧಿ ಜಗದೀಶ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಜಗದೀಶ್, ಇದು ಈ ಕ್ಷಣದ ಅತಿ ದೊಡ್ಡ ಅಪ್ಡೇಟ್ ಇದು. ಜಗದೀಶ್, ಮುಜಾಹಿದ್ದೀನ್ ಯಾರು, ಯಾವ ಕಾರಣಕ್ಕೋಸ್ಕರ ಆತನ ವಿಚಾರಣೆ ನಡೀತಾ ಇದೆ, ಏನಿದೆ ಅಪ್ಡೇಟ್?
ನಾಗೇಂದ್ರ ಬಾಬು, Delhi car bomb ಸ್ಫೋಟ ಪ್ರಕರಣ ಬೆನ್ನಲ್ಲೇ ಈಗ ತುಮಕೂರಿನಲ್ಲಿ ಓರ್ವ ವ್ಯಕ್ತಿಯನ್ನು ಕೂಡ ವಿಚಾರಣೆ ಕೂಡ ಮಾಡಿರ್ತಕ್ಕಂಥದ್ದು. ಅಂದ್ರೆ ತುಮಕೂರು ನಗರದ PH colony ನಿವಾಸಿಯಾಗಿದ್ದಂತ ಮುಜಾಹಿದ್ದೀನ್ ಎಂಬಾತನನ್ನ ಈಗ ಪೊಲೀಸರು ವಿಚಾರಣೆಯನ್ನು ಕೂಡ ನಡೆಸಿರ್ತಕ್ಕಂಥದ್ದು. ಅಂದ್ರೆ ದೆಹಲಿಯಲ್ಲಿ ಬ್ಲಾಸ್ಟ್ ಆದ ಮರುದಿನವೇ ಈತನನ್ನ ಪೊಲೀಸರು ಸುಮಾರು 2 ಗಂಟೆಗಳ ಕಾಲ ಸತತವಾಗಿ ವಿಚಾರಣೆಯನ್ನು ಕೂಡ ನಡೆಸಿರ್ತಕ್ಕಂಥದ್ದು. ಅಂದ್ರೆ ಈ ಮುಜಾಹಿದ್ದೀನ್ ಏನಿದ್ದಾನೆ, ಈತ ಖಲೀಫತ್ ಉಗ್ರ ಸಂಘಟನೆಯಲ್ಲಿ ಕೂಡ ಗುರುತಿಸಿಕೊಂಡಿದ್ದ. ಈತ ಸಂಘಟನೆ ಮುಖಂಡರಿಗೆ ತುಮಕೂರಿನಲ್ಲಿ ಸಭೆಯನ್ನ ಮಾಡೋದಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಟ್ಟಿದ್ದ ಅಂತ ಹೇಳಿ ಈ ಪ್ರಕರಣ ಸಂಬಂಧ NIA ಅಧಿಕಾರಿಗಳು ಆತನ ಬಂಧಿಸಿ ತಿಹಾರ್ ಜೈಲಿಗೆ ಕೂಡ ಕಳಿಸಿಕೊಟ್ಟಿದ್ರು. ಬಳಿಕ ಸತತ 6 ವರ್ಷಗಳ ಕಾಲ ಈತ ಶಿಕ್ಷೆಯನ್ನ ದೆಹಲಿಯ ತಿಹಾರ್ ಜೈಲಿನಲ್ಲಿ ಶಿಕ್ಷೆಯನ್ನ ಅನುಭವಿಸಿ ಈತ ವಾಪಸ್ ಕೂಡ ಆಗಿದ್ದ. ಈ ಒಂದು ಹಿನ್ನೆಲೆಯಲ್ಲಿ ಈತನ ಒಂದು ಕೈವಾಡ ಏನಾದ್ರು ಇದೆಯಾ ಅಂತ ಒಂದು ಶಂಕೆಯಲ್ಲಿ ಆತನನ್ನ ಏನು Delhi car bomb blast ಆಯ್ತು, ಆ ಒಂದು ಮರುದಿನವೇ ಈತನನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ಕೂಡ ನಡೆಸಿರ್ತಕ್ಕಂಥದ್ದು. ಈ ಒಂದು ಪೊಲೀಸರ ಒಂದು ವಿಚಾರಣೆಯಲ್ಲಿ ಈತನ ಒಂದು ಪಾತ್ರ ಅಲ್ಲೇನು ಕೂಡ ಕಣ್ಣು ಬೆಳಕೆ ಬಂದ್ರೆ ಮತ್ತೆ ಈತನ ಒಂದು ಕೈವಾಡ ಸಂಖ್ಯೆ.
ಜಗದೀಶ್, ದೆಹಲಿಯ ಕೆಂಪುಕೋಟೆ ಬಳಿ ಸಂಭವಿಸಿದ ಸ್ಫೋಟದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದು ಈ ಕ್ಷಣದ ಅತಿ ದೊಡ್ಡ ಸುದ್ದಿ. ತುಮಕೂರಿನಲ್ಲಿ ಒಬ್ಬನನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ತುಮಕೂರಿನಲ್ಲಿ ಮುಜಾಹಿದ್ದೀನ್ ಅನ್ನುವ ವ್ಯಕ್ತಿಯನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ಅಲ್ಲಿಗೆ ದೆಹಲಿಯಲ್ಲಿ ಸಂಭವಿಸಿದ ಸ್ಫೋಟಕ್ಕೂ ಇಲ್ಲಿಗೂ ಏನಾದ್ರೂ ಲಿಂಕ್ ಇದೆಯಾ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕೋದಕ್ಕೆ ಈಗ ಪೊಲೀಸರು ಮುಂದಾಗಿದ್ದಾರೆ. ದೆಹಲಿ ಬ್ಲಾಸ್ಟ್ಗೆ ಸಂಬಂಧಪಟ್ಟಂತಹ ಬಹುದೊಡ್ಡ ಅಪ್ಡೇಟ್ ಇದು. ಕೇಸ್ಗೆ ಸಂಬಂಧಪಟ್ಟಂತೆ ತುಮಕೂರಲ್ಲಿ ವ್ಯಕ್ತಿಯೊಬ್ಬನ ವಿಚಾರಣೆ ನಡೀತಾ ಇದೆ. PH colony ನಿವಾಸಿ ಮುಜಾಹಿದ್ದೀನ್ ವಿಚಾರಣೆ ನಡೀತಾ ಇದೆ. ಕಾರ್ ಬಾಂಬ್ ಬ್ಲಾಸ್ಟ್ ನಡೆದ ಮರುದಿನವೇ ವಿಚಾರಣೆ ನಡೆದಿದೆ. ASP Purushottam ಅವರಿಂದ ತೀವ್ರ ವಿಚಾರಣೆ ನಡೆದಿರೋದು. ದೆಹಲಿ ಬ್ಲಾಸ್ಟ್ಗೆ ಸಂಬಂಧಪಟ್ಟಂತೆ ಈಗ ತುಮಕೂರಿನಲ್ಲಿರುವಂತಹ ಒಬ್ಬ ವ್ಯಕ್ತಿಯನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ಆ ವ್ಯಕ್ತಿಯ ಹೆಸರು ಮುಜಾಹಿದ್ದೀನ್ ಅನ್ನೋದು ಗೊತ್ತಾಗ್ತಾ ಇದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ತುಮಕೂರು ಪ್ರತಿನಿಧಿ ಜಗದೀಶ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಜಗದೀಶ್, ಇದು ಈ ಕ್ಷಣದ ಅತಿ ದೊಡ್ಡ ಅಪ್ಡೇಟ್ ಇದು. ಜಗದೀಶ್, ಮುಜಾಹಿದ್ದೀನ್ ಯಾರು, ಯಾವ ಕಾರಣಕ್ಕೋಸ್ಕರ ಆತನ ವಿಚಾರಣೆ ನಡೀತಾ ಇದೆ, ಏನಿದೆ ಅಪ್ಡೇಟ್?
ನಾಗೇಂದ್ರ ಬಾಬು, Delhi car bomb ಸ್ಫೋಟ ಪ್ರಕರಣ ಬೆನ್ನಲ್ಲೇ ಈಗ ತುಮಕೂರಿನಲ್ಲಿ ಓರ್ವ ವ್ಯಕ್ತಿಯನ್ನು ಕೂಡ ವಿಚಾರಣೆ ಕೂಡ ಮಾಡಿರ್ತಕ್ಕಂಥದ್ದು. ಅಂದ್ರೆ ತುಮಕೂರು ನಗರದ PH colony ನಿವಾಸಿಯಾಗಿದ್ದಂತ ಮುಜಾಹಿದ್ದೀನ್ ಎಂಬಾತನನ್ನ ಈಗ ಪೊಲೀಸರು ವಿಚಾರಣೆಯನ್ನು ಕೂಡ ನಡೆಸಿರ್ತಕ್ಕಂಥದ್ದು. ಅಂದ್ರೆ ದೆಹಲಿಯಲ್ಲಿ ಬ್ಲಾಸ್ಟ್ ಆದ ಮರುದಿನವೇ ಈತನನ್ನ ಪೊಲೀಸರು ಸುಮಾರು 2 ಗಂಟೆಗಳ ಕಾಲ ಸತತವಾಗಿ ವಿಚಾರಣೆಯನ್ನು ಕೂಡ ನಡೆಸಿರ್ತಕ್ಕಂಥದ್ದು. ಅಂದ್ರೆ ಈ ಮುಜಾಹಿದ್ದೀನ್ ಏನಿದ್ದಾನೆ, ಈತ ಖಲೀಫತ್ ಉಗ್ರ ಸಂಘಟನೆಯಲ್ಲಿ ಕೂಡ ಗುರುತಿಸಿಕೊಂಡಿದ್ದ. ಈತ ಸಂಘಟನೆ ಮುಖಂಡರಿಗೆ ತುಮಕೂರಿನಲ್ಲಿ ಸಭೆಯನ್ನ ಮಾಡೋದಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಟ್ಟಿದ್ದ ಅಂತ ಹೇಳಿ ಈ ಪ್ರಕರಣ ಸಂಬಂಧ NIA ಅಧಿಕಾರಿಗಳು ಆತನ ಬಂಧಿಸಿ ತಿಹಾರ್ ಜೈಲಿಗೆ ಕೂಡ ಕಳಿಸಿಕೊಟ್ಟಿದ್ರು. ಬಳಿಕ ಸತತ 6 ವರ್ಷಗಳ ಕಾಲ ಈತ ಶಿಕ್ಷೆಯನ್ನ ದೆಹಲಿಯ ತಿಹಾರ್ ಜೈಲಿನಲ್ಲಿ ಶಿಕ್ಷೆಯನ್ನ ಅನುಭವಿಸಿ ಈತ ವಾಪಸ್ ಕೂಡ ಆಗಿದ್ದ. ಈ ಒಂದು ಹಿನ್ನೆಲೆಯಲ್ಲಿ ಈತನ ಒಂದು ಕೈವಾಡ ಏನಾದ್ರು ಇದೆಯಾ ಅಂತ ಒಂದು ಶಂಕೆಯಲ್ಲಿ ಆತನನ್ನ ಏನು Delhi car bomb blast ಆಯ್ತು, ಆ ಒಂದು ಮರುದಿನವೇ ಈತನನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ಕೂಡ ನಡೆಸಿರ್ತಕ್ಕಂಥದ್ದು. ಈ ಒಂದು ಪೊಲೀಸರ ಒಂದು ವಿಚಾರಣೆಯಲ್ಲಿ ಈತನ ಒಂದು ಪಾತ್ರ ಅಲ್ಲಿ ಏನು ಕೂಡ ಕಣ್ಣು ಬೆಳಕೆ ಬಂದ್ರೆ ಮತ್ತೆ ಈತನ ಒಂದು ಕೈವಾಡ ಸಂಖ್ಯೆ.
ಜಗದೀಶ್.